ಯಾವ ಸಂಘ? ಯಾರು ಅವ್ರ? ಭಾಳ ಲೇಟಾಗಿ ಫ್ಯಾಮಿಲಿ ಸಂಘಕ್ಕೆ ಸೇರ್ಕೊಂಡಿದ್ದಾರೆ. ತುಂಬ ಬೇಗ ಮಕ್ಕಳಾಗಲಿ ಅಲ್ವಾ, ಬೇಗ ಮಕ್ಕಳಾಗಲಿ. ತರುಣ್ ಭಾಳ ಒಳ್ಳೆ ಹುಡುಗ, ಜಾಸ್ತಿ ಮಾತಾಡೋದಿಲ್ಲ ಯಾರ ಹತ್ರನೂ. ಅವ್ರ ಅಣ್ಣನೂ ಅಷ್ಟೇ, ಅವರು ಅಷ್ಟೇ. ನಾನು ಅವರು ತಂದೆಯವ್ರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಅವರ ಇಬ್ಬರ ಡೈರೆಕ್ಷನಲ್ಲೂ ಕೆಲಸ ಮಾಡಿದ್ದೀನಿ. ಅದರಿಂದ ಅವರು ತುಂಬ ನನ್ನನ್ನಂತೂ ಒಂದು ಅಣ್ಣನ ಥರ ತುಂಬ ಕ್ಲೋಸ್ ಫ್ಯಾಮಿಲಿ. ತರುಣ್ ಆಗಲಿ ಶರಣ್ ಆಗಲಿ ನಾವೆಲ್ಲನೂ. ಅದರಿಂದ ಅವ್ರಿಗೆ ಇವತ್ತು ಈ ಒಂದು ಮದುವೆ ಸಮಾರಂಭದಲ್ಲಿ ಬಂದು ಭಾಗಿಯಾಗೋದು ನಮಗೆಲ್ರಿಗೂ, ನನಗೆ ಮುಖ್ಯವಾಗಿ ತುಂಬ ಖುಷಿ ಇದೆ. ಅವ್ರ ಜೀವನ ಸುಖವಾಗಿರಲಿ. ಮಂಗ್ಳೂರಿಗೂ ಕರೀತಾರಂತೆ. ಮಂಗ್ಳೂರಲ್ಲಿ ಒಂದು ಇನ್ನೊಂದ್ಸಲಿ ಅಲ್ಲಿ ಏನದು ಒಂದು ರಿಸೆಪ್ಷನ್ ಆಗುತ್ತೆ, ಅಲ್ಲಿ ಹೋಗಿ ಮೀನಿಗಿನ್ ತಿನ್ಕೊಂಡು ನೀವು ಬನ್ನಿ. ಒಳ್ಳೆ ಮಧುಮಲ್ ಫಿಶ್ಶು. ಮಧುಮಲ್ ಅಂದ್ರೆ ಗೊತ್ತಾ? ಗೊತ್ತಿಲ್ಲ. ಮಧುಮಲ್ ಅಂದರೆ ಮಧುಮಗಳು ಅಂತ, ಅದು ಒಂದು ಮೀನಿನ ಹೆಸರು. ಮಧುಮಲ್ ಅಂದರೆ ಮಧುಮಗಳು ಅನ್ನೋ ಫಿಶ್ನ ತಿನ್ಕೊಂಡು ಎಂಜಾಯ್ ಮಾಡೋಣ. ಎಲ್ಲರೂ ಬನ್ನಿ, ಒಳ್ಳೇದಾಗಲಿ. ತರುಣ್ ಗ್ರೇಟ್.